ಬೆಳಗ್ಗೆ ಬೆಳಗ್ಗೆ ಸ್ಟಾರ್ಟ್ ಮಾಡ್ತೇನೆ, ಯಾಕಂದರೆ ಮಳೆ ಬರುವಾಗ ವಿಡಿಯೋ ಮಾಡಲಿಕ್ಕೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ನೇರಳೆ ಹಣ್ಣು ತಂದಿದ್ರು, ತುಂಬಾ ಇದೆ ಮನೆಯಲ್ಲಿ, ಸುಮ್ಮನೆ ವೇಸ್ಟ್ ಮಾಡೋಕ್ಕಿಂತ.
ಎಷ್ಟಿದೆ ಮಿನಿಮಮ್ ಅಂಥೇಳಿ ನೀವು ಅಂದಾಜಿಸ್ಬೋದು. ನಾನೇ
ಅವಳು ತಿಂತಾ ಇದ್ದಾಳೆ, ಟೇಸ್ಟ್ ಅಂತೂ ಸೂಪರ್ ಆಗಿದೆ. ಇದರ ರೆಸಿಪಿ ಇವತ್ತೇ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ. Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಸ್ನಾನ ಪೂಜೆ ಎಲ್ಲ ಆಗಿದೆ ಆಲ್ಮೋಸ್ಟ್. ಬಟ್ಟೆನೂ ಸ್ವಲ್ಪ ತೊಳೆದಾಗಿದೆ, ಬೆಳಗ್ಗೆ ಬಿಸಿಲು ಬಿದ್ದಿದೆ ಅಂಥೇಳಿ ಒಂದು ಸ್ವಲ್ಪ ಯಜಮಾನ್ರ ಬಟ್ಟೆ ಎಲ್ಲ ತೊಳೆದು ಅಲ್ಲಿ ನಾನು ಹೊರಗಡೆ ಹಾಕಿದ್ದೀನಿ. ಬಿಸಿಲು ಬಿದ್ದಿತ್ತಲ್ಲ ಚೆನ್ನಾಗಿ, ಅದಕ್ಕಾಗಿ. ಬಿಸಿಲು ಬೀಳುತ್ತೆ ಮತ್ತು ಬರುತ್ತೆ, ಯಾವಾಗ ಬಿಸಿಲು ಬೀಳುತ್ತೆ ಅವಾಗ ಪಟ್ನ ಹಾಕಿಬಿಡ್ಬೇಕಾಗುತ್ತೆ ಫ್ರೆಂಡ್ಸ. ಅದಕ್ಕಾಗಿ ನಾನೀಗ ಏನಾದರೂ ಮಾಡಬೇಕು ಅಂದ್ಕೊಂಡಿದ್ದೇನೆ. ಬೆಳಗ್ಗೆ ಬೆಳಗ್ಗೆ ಸ್ಟಾರ್ಟ್ ಮಾಡ್ತೇನೆ, ಯಾಕಂದರೆ ಮಳೆ ಬರುವಾಗ ವಿಡಿಯೋ ಮಾಡಲಿಕ್ಕೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ನೇರಳೆ ಹಣ್ಣು ತಂದಿದ್ದಾರೆ ಯಜಮಾನ್ರು. ನೇರಳೆ ಹಣ್ಣಿಂದು ಜಾಮ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ಫಸ್ಟ್ ಟೈಮ್ ಫ್ರೆಂಡ್ಸ್. ನೇರಳೆ ಹಣ್ಣಿಂದು ಜಾಮ್ ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ಅನ್ನೋಕ್ಕಿಂತ ಈಗೊಂದು ನಾ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಮಾಡಿಟ್ಟಿದ್ದೆ. ಒಂದು ಕಾಜಿನ ಡಬ್ಬದಲ್ಲಿ ಹಾಕಿ ಒಂದು 2-3 ತಿಂಗಳು ತುಂಬ ಚೆನ್ನಾಗಿ ಬಂದಿತ್ತು ಅದು. ಟೊಮೆಟೊಗೆಲ್ಲ ಹಚ್ಕೊಂಡು ತಿನ್ನಲಿಕ್ಕೆ, ನಾವು ಟೊಮೆಟೊ ಅಂತೀನಿ ಸಾರಿ, ಬ್ರೆಡ್ಡಿಗೆಲ್ಲ ಟೊಮೆಟೊ ಜಾಮ್ ಯಾವ ಥರ ಬರುತ್ತೆ ಅದಕ್ಕಿಂತಲೂ ಟೇಸ್ಟಾಗಿ ಬರುತ್ತೆ ಇದು. ನೇರಳೆ ಹಣ್ಣಿಂದು ಜಾಮು ಸೂಪರಾಗಿರುತ್ತೆ. ಅದಕ್ಕಾಗಿ ಅದನ್ನು ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೀನಿ ಇವತ್ತು. ತುಂಬಾ ಇದೆ ಮನೆಯಲ್ಲಿ, ಸುಮ್ಮನೆ ವೇಸ್ಟ್ ಮಾಡೋಕ್ಕಿಂತ ಮಾಡಿದರೆ ಒಳ್ಳೆಯದಲ್ಲ ಆ ಥರ. ಅದಕ್ಕಾಗಿ ಅದನ್ನು ಮಾಡಬೇಕು ಟೊಮೆಟೊ ಜಾಮ್ ಅಂಥೇಳಿ ಅಂದ್ಕೊಂಡಿದ್ದೀನಿ. ಅದಕ್ಕೆ ಶ್ರೇಯನಿಗೆ ಕಟ್ ಮಾಡು ಕಟ್ ಮಾಡಮ್ಮ ಅಂದೆ. ಅದೆಲ್ಲ ಬೀಜ ತೆಗಿಬೇಕಲ್ಲ, ಶ್ರೇಯ ಕಟ್ ಮಾಡ್ತಾಳೆ, ನಾನು ಮಾಡ್ತೇನೆ ಫ್ರೆಂಡ್ಸ್. ಅದಕ್ಕೇನು ತುಂಬ ಪದಾರ್ಥ ಬೇಕಾಗಿಲ್ಲ, ಸ್ವಲ್ಪ ಪದಾರ್ಥ ಇದ್ದರೆ ಸಾಕು, ಮನೆಯಲ್ಲೇ ಮಾಡ್ಬೋದು. ಅದು ಮಾಡಲಿಕ್ಕೆ ತುಂಬ ಟೈಮ್ ಇಡುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ ಮಾಡಲಿಕ್ಕೆ. ಬಾಳೆಹಣ್ಣಿನ ಹಲ್ವಾ ಥರ ನೋಡಿ ತುಂಬ ಟೈಮ್ ತೊಗೊಳುತ್ತೆ. ಸ್ವಲ್ಪ ಮಿಕ್ಸಿಗೆ ಹಾಕಿದ್ಮೇಲೆ ನೀರು ನೀರಾಗಿರ್ತದಲ್ಲ, ಗಟ್ಟಿಯಾಗಿ ಕುದಿಸ್ಕೋಬೇಕಾದ್ರೆ ತುಂಬ ಟೈಮ್ ತೊಗೊಳುತ್ತೆ. ಆದರೆ ತುಂಬ ಚೆನ್ನಾಗಿರುತ್ತೆ ರೆಸಿಪಿ ಮತ್ತು ಸೂಪರ್ ನೋಡಿ. ಆ ರೆಸಿಪಿ ವಾವ್ ಅನ್ಬೇಕು, ಅಷ್ಟು ಚೆನ್ನಾಗಿದೆ. ಈಗ ನಾನು ಸ್ವಲ್ಪ ಇದನ್ನು ಮಾಡ್ತೀನಿ. ಏನು ಮಾಡ್ತೀನಿ ಅಂದರೆ, ಹೊರಗಡೆ ಶ್ರೇಯ ನಮ್ಮ ಬಟ್ಟೆ ತೊಳಿತಾ ಇದ್ದಾಳೆ. ನಾನು ತುಂಬ ಬಟ್ಟೆ ಇತ್ತು ಯಜಮಾನ್ರದ್ದು, ಸ್ವಲ್ಪ ತೊಳೆದು ಬಂದೆ. ನೇರಳೆ ಹಣ್ಣಿಂದು ಇದನ್ನು ಮಾಡ್ಬೇಕಂಥೇಳಿ ಲೇಟ್ ಆಗುತ್ತೆ ಅಂಥೇಳಿ ನಾನು. ವಾವ್, ನವಿಲು ಅಲ್ಲಿ ಹೊಂಟೈತೆ ನೋಡ್ರಿ, ಕಾಕಡೆಗೆ ಹೊಂಟೈತಿ. ನವಿಲಿಗೆ ಯಾವ ಇಲ್ಲ, ಇನ್ನು ಏನು ಮಾಡ್ತಾವೆ ಗೊತ್ತಿಲ್ಲ ಫ್ರೆಂಡ್ಸ. ಅದಕ್ಕಾಗಿ ಏನಾದರೂ ಅದನ್ನೊಂದು ನೇರಳೆ ಹಣ್ಣಿಂದು ರೆಸಿಪಿ ಕೂಡ ಮಾಡ್ತೀನಿ. ಹೇಗೆ ಬರುತ್ತೆ ನೋಡೋಣ. ನಾವಂತೂ ಮಾಡ್ತಿದ್ದೀವಿ, ನಿಮಗೆ ಹೇಗೆ ಅನಿಸುತ್ತೆ, ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಮಾಡೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಇಷ್ಟೊಂದು ನೇರಳೆ ಹಣ್ಣದಾವು. ನೇರಳೆ ಹಣ್ಣು ನೋಡಿದರೆ ಬಾಯಲ್ಲಿ ನೀರು ಬರುತ್ತೆ, ಎಷ್ಟು ಚೆನ್ನಾಗಿದೆ. ತಂದ ನಮ್ಮ ಯಜಮಾನ್ರ ತಂದೆ ತುಂಬ ದಿನ ಇತ್ತು, ಫ್ರಿಜ್ಜಲ್ಲಿ ಇಟ್ಟಿದ್ದೀವಿ, ಏನೂ ಆಗಿಲ್ಲ ನೋಡಿ. ನಾವು ಫ್ರಿಜ್ಜಲ್ಲಿ ಹಾಳಾಗ್ತಾವೋ ಏನೋ ಅಂತ ಮಾಡಿದ್ದೆ, ಏನೂ ಆಗಿಲ್ಲ. ಇಷ್ಟು ಚೆನ್ನಾಗಿರುವಂಥ ನೇರಳೆ ಹಣ್ಣು. ಇಲ್ಲಿ ನಮ್ಮ ಮೇಡಮ್ ಅವ್ರು ಕಟ್ ಮಾಡ್ತಾ ಇದ್ದಾರೆ ನೋಡಿ. ಅಲ್ವಾ ಮೇಡಮ್ ಅವರೇ? ಶ್ರೇಯ ನೋಡಿ, ಇವರೆಲ್ಲ ಕಟ್ ಮಾಡತ್ತಾರ ಫ್ರೆಂಡ್ಸ್. ಇದರದ್ದು ಇದನ್ನು ಮಾಡ್ತಾಯಿದ್ದೀವಿ ಜಾಮ್ ಅಲ್ಲ. ನೇರಳೆ ಹಣ್ಣು ತುಂಬ ಅದಾವೆ ಫ್ರೆಂಡ್ಸ್, ಇಷ್ಟೊಂದೆಲ್ಲ ತಿನ್ನೋದಕ್ಕೂ ಆಗಲ್ಲ. ಅದಕ್ಕಾಗಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಟೊಮೆಟೊ ಜಾಮ್ ಎಲ್ಲ ತಂದು ನಾವು ಬ್ರೆಡ್ಡಿಗೆಲ್ಲ ಹಚ್ಕೊಂಡು ತಿಂತೀವಲ್ಲ, ಆ ಥರ ಎಲ್ಲ ಬೇಡ. ಅದು ಕೂಡ ಮನೇಲಿ ಮಾಡ್ಕೋಬೋದು ನಾವು ಟೊಮೆಟೊ ಜಾಮ. ನಾನೀಗ ಇವತ್ತು ನೇರಳೆ ಹಣ್ಣು ತುಂಬ ಇತ್ತು. ನೇರಳೆ ಹಣ್ಣು ನಮ್ಮ ಮನೇಲಿ ತಿನ್ನೋದು ನಾನು ಒಬ್ಬಳೇ ಫ್ರೆಂಡ್ಸ್. ಇಷ್ಟೊಂದಿದೆ, ಇದೆಷ್ಟಿದೆ ಮಿನಿಮಮ್ ಅಂಥೇಳಿ ನೀವು ಅಂದಾಜಿಸ್ಬೋದು. ನಾನೇ ಹೇಳ್ತೇನೆ, 1.5 kg ಇದೆ, 1.5 kg ಮೇಲೇ ಇದೆ. ಅದಕ್ಕೆ ಬೇಡ, ಇಲ್ಲೊಂದಿಷ್ಟಿದೆ, ಅದಕ್ಕೆ ಬೇಡ ಅಂಥೇಳಿ ಸುಮ್ಮನೆ ವೇಸ್ಟ್ ಮಾಡಬಾರ್ದು ಅಂಥೇಳಿ ನಾನು ಜಾಮ್ ಮಾಡಿ ಇಟ್ಕೊಂಡ್ರೆ ನನಗೆ ಅವಾಗ ಅವಾಗ ತಿನ್ನಲಿಕ್ಕೂ ಕೂಡ ಆಗುತ್ತೆ. ಎಲ್ಲರೂ ತಿಂತಾರೆ ಜಾಮ್ ಮಾಡಿಟ್ರೆ. ಅದಕ್ಕಾಗಿ ಈಗ ಜಾಮ್ ಮಾಡಲಿಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಇದನ್ನು ಜಾಮ್ ಮಾಡಿ ಹೇಗೆ ಅಂಥೇಳಿ ನಿಮಗೆ ರೆಸಿಪಿ ಕೂಡ ಹಾಕ್ತೇನೆ, ಬರುತ್ತೆ ನೋಡಿ. ಇಲ್ಲಿ ಶ್ರೇಯಮ್ಮ ಕಟ್ ಮಾಡ್ತಾ ಇದ್ದಾಳೆ, ಅವಳನ್ನು ಕಟ್ ಮಾಡ್ಲಿಕ್ಕೆ ಹಚ್ಚಿದ್ದೀನಿ ಎಲ್ಲ ನೋಡಿ. ಅಲ್ಲ, ನೇರಳೆ ಬೀಜ ತೆಗಿತಾ ಇದ್ದಾಳೆ, ಬೀಜ ಇಲ್ಲಿ ಇಡ್ತಾ ಇದ್ದಾಳೆ ನೋಡಿ, ಕಟ್ ಮಾಡಿ ಮಾಡಿ. ಅದಕ್ಕಾಗಿ ಫ್ರೆಂಡ್ಸ, ಇದು ಹೇಗೆ ಮಾಡೋದು ಅಂಥೇಳಿ ಮುಂದೆ ಸಿಗ್ತೇವೆ ನೋಡಿ. ಇಲ್ಲಿ ವಾಹ್, ಜಾಮೂನು ರೆಡಿ ಆಗ್ತಾಯಿದೆ, ಗಟ್ಟಿಯಾಗಿ ಬಂದಿದೆ ಫ್ರೆಂಡ್ಸ. ಎಷ್ಟು ಜಾಮೂನು ನಾವು ಅಷ್ಟು ಎಲ್ಲ ಮಾಡಿಲ್ಲ, 1.5-2 kg ಹತ್ತಿರ ಆಯ್ತು, ಅಷ್ಟೊಂದೆಲ್ಲ ಮಾಡಿಲ್ಲ, ಒಂದು ಅರ್ಧ kg ಅಷ್ಟದು ಮಾಡಿದ್ದೀನಿ. ಅದರಲ್ಲಿ ಬೀಜನೇ ಇದೆ, ತುಂಬ ಬೀಜನೇ ಹೋಗುತ್ತೆ. ಅದಕ್ಕಾಗಿ ಇದಿನ್ನೂ ಗಟ್ಟಿಯಾಗಬೇಕು ನಮಗೆ, ಇನ್ನೂ ತುಂಬಾ ಗಟ್ಟಿಯಾಗಬೇಕು. ಈಗ ಇದು ಮುಕ್ಕಾಲು ಭಾಗ ಗಟ್ಟಿಯಾಗಿದೆ ಅಷ್ಟೇ ನೋಡಿ. ಇದನ್ನು ಸ್ಲೋ ಉರಿಯಲ್ಲಿ ಕುದಿಸ್ತಾ ಇದ್ದೀನಿ. ಇದಕ್ಕೆ ಏನು ಹಾಕಬೇಕೋ ಎಲ್ಲ ಪದಾರ್ಥ ಹಾಕಿದರೆ ಕುದಿಸೋದು ಒಂದೇ ಬಾಕಿ ಇದೆ, ಬೇರೆ ಏನೂ ಇಲ್ಲ. ಕುದಿಬೇಕು ಅಷ್ಟೆ ನೋಡಿ. ಇಷ್ಟು ಕುದಿದ್ರೆ ಆಯಿತು. ಇದೊಂದಿಷ್ಟು ಪಾತ್ರೆ ಇದೆ, ಪಾತ್ರೆ ಎಲ್ಲ ತೊಳಿಬೇಕು. ಮಿಕ್ಸಿಗೆ ಹಾಕಿದ್ದು ಮಿಕ್ಸಿ ಅದು. ಈಗ ಅದಷ್ಟು ತೊಳ್ಕೊಂಡು ಚಹಾ ಮಾಡಬೇಕು. ಚಹಾ ಕುಡಿತೀನಿ, ಚಹಾ ಕುಡ್ದಿಲ್ಲ ನೋಡಿ. ಗಟ್ಟಿ ತಳ ಹಿಡಿಯುತ್ತೆ, ಇಷ್ಟು ತಿರುಗಿಸ್ತಾನೇ ಇರಬೇಕು ನಾವು. ಕೈ ಬಿಟ್ಟರೆ ತಳ ಹಿಡ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್. ಆದ್ರೆ ಅಷ್ಟೊಂದೇನು ಹಿಡಿಯಲ್ಲ ತಳ, ಆದರೂ ಹೊತ್ತಲ್ಲ, ಏನಾಗಲ್ಲ.
ಆದಷ್ಟು ಸ್ಲೋ ಉರಿ ಇಟ್ಟು ಕುದಿಸ್ಕೋಬೇಕು ಚೆನ್ನಾಗಿ. ನೋಡಿ, ಗಟ್ಟಿಯಾಗಿದೆ. ಆರಿದ ಮೇಲೆ ಇನ್ನೂ ಗಟ್ಟಿ ಬರುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ತೇನೆ, ಇನ್ನೊಂದು 5 ನಿಮಿಷ ಸಾಕು. ಅಷ್ಟೇ ಕುದಿಸಿ ಎತ್ತಿಡ್ತೀನಿ. ಆರಿದ ಮೇಲೆ ನಮ್ಮ ಮನೆಯಲ್ಲಿ ಗ್ಲಾಸ್ ಕಂಟೈನರ್ ಒಂದಿಲ್ಲ ಫ್ರೆಂಡ್ಸ್, ಒಂದೆರಡು ಇದ್ದು ಅದಕ್ಕೆ ಇದಕ್ಕೆ ಹಾಕಿದ್ದೀನಿ. ಗ್ಲಾಸ್ ಇದ್ದರೆ ಒಳ್ಳೆಯದು, ಪ್ಲಾಸ್ಟಿಕ್ದಿದೆ, ಅದಕ್ಕೆ ಸ್ವಲ್ಪ ಮಾಡಿದ್ದು, ಜಾಸ್ತಿ ಏನು ಮಾಡಲಿಲ್ಲ, ಕೆಟ್ಟುಬಿಟ್ರೆ ಅಂಥೇಳಿ. ಇದೇನು ಕೆಡೋದಿಲ್ಲ, ಒಂದು ವರ್ಷದವರೆಗೆ ನಾವು ಇಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಡುವಂಥ ಅವಶ್ಯಕತೆನೇ ಇಲ್ಲ, ಇದನ್ನು ಹೊರಗಡೆನೇ ಇಡ್ಬೋದು ನಾವು, ಮಸ್ತಾಗಿರುತ್ತೆ ನೋಡಿ. ಗ್ಯಾಸ ಸ್ಲೋ ಮಾಡಿದ್ಮೇಲೆ ಕುದಿಯೋದು ಸ್ವಲ್ಪ ಈಗಾಗತ್ತಲ್ಲ. ನಾನೀಗ ಗ್ಯಾಸ ಸ್ಲೋ ಮಾಡಿದ್ದೀನಿ, ಕಾಣ್ತಿರ್ಬೋದು. ಈಗ ಜೋರು ಮಾಡ್ತೀನಿ, ಹೇಗೆ ಕುದಿಯೋದು ನೋಡಿ. ಸ್ವಲ್ಪ ಕುದೀಲಿ, ನಿಮಗೆ ಮತ್ತೆ ಸಿಗ್ತೇನೆ.
ನೋಡಿ ಶ್ರೇಯಮ್ಮ, ಬ್ರೆಡ್ಡು ಜಾಮ್ ನೀರುಳ್ಳಿ ಜಾಮ್ ಮಾಡಿದ್ದೀನಿ. ನೀರುಳ್ಳಿಯಿಂದ ಅಲ್ಲ ಫ್ರೆಂಡ್ಸ, ನೇರಳೆ ಹಣ್ಣಿಂದು. ಟೇಸ್ಟಾಗಿದೆ ನೋಡಿ. ಅವಳಿಗೆ ನಿದ್ದೆ ಬರ್ತಾಯಿದೆ ತಿಂದು ತಿಂದು. ನೋಡಿ ಫ್ರೆಂಡ್ಸ, ಅವಳು ತಿಂತಾ ಇದ್ದಾಳೆ. ಟೇಸ್ಟ್ ಅಂತೂ ಸೂಪರಾಗಿದೆ. ಇದರ ರೆಸಿಪಿ ಇವತ್ತೇ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ.
ನೋಡೋಣ ಬನ್ನಿ. ಇಲ್ಲಿ ನೇರಳೆ ಹಣ್ಣನ್ನು ನಾನು ತಗೊಂಡಿದ್ದೇನೆ. ಒಳ್ಳೆ ಹಣ್ಣಾಗಿರುವಂಥ ನೇರಳೆ ಹಣ್ಣು ತೊಗೋಬೇಕು. ಕಾಯಿ ಆದರೆ ಅಷ್ಟು ಚೆನ್ನಾಗಿ ಬರಲ್ಲ, ಹಣ್ಣಾಗಿರ್ತಾವಲ್ಲ ಅದನ್ನು ನಾನು ಇಲ್ಲಿ ಕ್ಲೀನ್ ಮಾಡಿ ತೊಳೆದು ಎತ್ತಿಟ್ಕೊಂಡಿದ್ದೇನೆ. ಇದನ್ನು ಏನು ಮಾಡ್ತೀನಪ್ಪ ಅಂದರೆ, ಈಗ ಒಂದೊಂದು ನೇರಳೆ ಹಣ್ಣನ್ನು ಚಾಕುಯಿಂದ ಈ ಥರ ಪೀಸ್ಗಳನ್ನು ಮಾಡ್ಕೋತೀನಿ ನಾನು. ನೋಡಿ, ಈ ಥರ ಪೀಸ್ ಬೇಗ ಆಗುತ್ತೆ. ಬೀಜ ನಮಗೆ ಬೇಡ, ಮೇಲ್ಗಡೆದು ಮೇಲ್ಗಡೆದು ಎಲ್ಲ ತಕ್ಕೊಂಡ್ಬಿಡ್ತೀನಿ ನಾನು. ಇದೇ ಥರ ನನಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ತಗೊಂಡು, ಸಾಧಾರಣ ಇಲ್ಲಿ ಒಂದು ಅರ್ಧ ಕೆಜಿ ಮೇಲೆ ನೇರಳೆ ಹಣ್ಣನ್ನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಅದನ್ನೀಗ ನಾನು ನೋಡಿ, ಅದರದ್ದು ನೀರು ರಸ ಬರುತ್ತೆ, ಅದನ್ನೀಗ ಮಿಕ್ಸಿ ಮಾಡ್ಕೋತೀನಿ. ಏನು ಹಾಕದೇನೆ ರುಬ್ಕೋಬೇಕು, ನಾವಿಲ್ಲಿ ಮಿಕ್ಸಿ ಮಾಡಬೇಕಾಗ್ತದೆ. ಹಣ್ಣವಾಗಿರುವಂಥದ್ದು ಕೂಡ ಇದರಲ್ಲಿ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದನ್ನು ಏನೋ ನೀರು ಹಾಕದೆ ಏನು ಹಾಕದೇನೆ ರುಬ್ಕೋಬೇಕು ನೈಸಾಗಿ, ಪೀಸ್ ಉಳಿಬಾರ್ದು. ಆ ಥರ ನಾನು ಇದನ್ನು ಚೆನ್ನಾಗಿ ರುಬ್ಕೋತೇನೆ. ನೋಡಿ, ಇಲ್ಲಿ ರುಬ್ಬಿ ಈಗ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಕಲರ್ ನೋಡಿ ಹೇಗೆ ಬಂದಿದೆ. ಈ ಥರ ರುಬ್ಕೋಬೇಕು. ಇದನ್ನು ಶೋಧಿಸುವಂಥ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ. ಇದು ಇಲ್ಲಿ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಡೈರೆಕ್ಟ್ ಅದಕ್ಕೆ ರುಬ್ಬಿರುವಂಥ ಮಿಶ್ರಣ ಹಾಕ್ತಾ ಇದ್ದೀನಿ ನಾನು ಇಲ್ಲಿಗ. ಮಿಶ್ರಣಕ್ಕೆ ಈಗ ಚೆನ್ನಾಗಿ ಕುದಿಬೇಕು ಇದು ಮಿಶ್ರಣ. ಇದು ಎಷ್ಟು ಚೆನ್ನಾಗಿ ಕುದೀತೋ ಅಷ್ಟು ನಮಗೆ ಜಾಮ್ ರೆಡಿ ಆಗುತ್ತೆ. ಇದಕ್ಕೆ ಒಂದು ಪಿಂಚಷ್ಟು ನಾನಿಲ್ಲಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಸಾಲ್ಟ್. ಒಂದು ಪಿಂಚಷ್ಟು ಸಾಲ್ಟ್ ಅಲ್ವಾ, ಅಥವಾ ಒಂದು ಕಾಲು ಸ್ಪೂನಷ್ಟು ಉಪ್ಪು. ಇದು ಈಗ ಚೆನ್ನಾಗಿ ಕುದೀಲಿ ನೋಡಿ. ಇದು ಕೈ ಆಡಿಸ್ತಾ ಇರಬೇಕು ಕುದೀತಾ ಇರುವಾಗ. ನಾವು ಕೈ ಬಿಟ್ಟರೆ ತಳ ಹಿಡಿದು ಬಿಡುತ್ತೆ. ಮತ್ತು ಇದು ಗಟ್ಟಿ ಆಗ್ಬೇಕಾದ್ರೆ ಕಾರ್ನ್ಫ್ಲವರ್ ಹಿಟ್ಟದು ಏನೂ ಹಾಕಬಾರ್ದು ಇದಕ್ಕೆ. ನಾವು ಜಾಮ್ ಇದನ್ನು ನೇರಳೆ ಹಣ್ಣನ್ನೇ ಕುದಿಸ್ತಾ ಇರಬೇಕು ಗಟ್ಟಿಯಾಗಿ. ನೋಡಿ, ಕೈ ಬಿಟ್ಟರೆ ಸಾಕು, ಇದು ಆಗುತ್ತೆ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಲಿಂಬೆ ರಸ ಹಾಕ್ತಾ ಇದ್ದೀನಿ ಕುದಿಯುವಾಗ.
ಲಿಂಬೆ ರಸ ಹಾಕಲೇಬೇಕು, ಸ್ವಲ್ಪ ಹುಳಿ ಕೊಡುತ್ತೆ, ಚೆನ್ನಾಗಿರುತ್ತೆ. ಈಗ ಕುದೀತಾ ಇದೆ ನೋಡಿ ಎಷ್ಟು ಚೆನ್ನಾಗಿ. ಇನ್ನೊಂದು ಸ್ವಲ್ಪ ಹೊತ್ತು ಕುದೀಲಿ, ಇದು ಚೆನ್ನಾಗಿ ಕುದಿಬೇಕು. ಲಿಂಬೆ ರಸ ಬೇಕೇ ಬೇಕು. ನೋಡಿ ಇಷ್ಟು ಕುದಿದೆ ಈಗ. ಈಗ ಇದು ಕೈ ಬಿಡ್ಲಾರ್ದ ತಿರುಗಿಸ್ತಾನೆ ಇದ್ದೀನಿ ನೋಡಿ, ನಾನು ಕಂಟಿನ್ಯೂ ಬಿಟ್ಟಿಲ್ಲ. ಇದು ರೆಡಿ ಆಗ್ಬೇಕಾದ್ರೆ ನಮ್ಗೆ ಮಿನಿಮಮ್ ತುಂಬ ಟೈಮ್ ತಗೊಳುತ್ತೆ. ನಾ ಎಷ್ಟು ಟೈಮ್ ಆಗಿದೆ ಅಂತೇಳಿ ಎಂಡಲ್ಲಿ ಹೇಳ್ತೇನೆ. ಇದಕ್ಕೆ ನಿಮಗೆ ಸಕ್ಕರೆ ಎಷ್ಟು ಬೇಕೋ ಅಷ್ಟನ್ನು ಹಾಕೊಳ್ಳಿ. ನಾನು ಮಿನಿಮಮ್ ಒಂದು 5 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಯೂಸ್ ಮಾಡ್ತಾ ಇದ್ದೇನೆ. ಅರ್ಧ ಕೆಜಿ ಮೇಲೆ ನೇರಳೆ ಹಣ್ಣನ್ನು ತೊಗೊಂಡಿದ್ನಲ್ಲ, ಒಂದು 5 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಯೂಸ್ ಮಾಡಿದ್ದೇನೆ. ಸಕ್ಕರೆ ಹಾಕಿದ ತಕ್ಷಣ ಮತ್ತೆ ಸ್ವಲ್ಪ ಇದು ನೀರು ನೀರಾಗುತ್ತೆ. ಗಟ್ಟಿಯಾಗಿತ್ತಲ್ಲ, ಸಕ್ಕರೆ ಹಾಕಿದ ತಕ್ಷಣ ನೀರು ನೀರಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಜಾಮ್ ಇದು ಫ್ರೆಂಡ್ಸ. ಆ ವಿಡಿಯೋ ನೋಡ್ತಾ ನೋಡ್ತಾ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನೋಡಿ ಕಲರ್ ಹೇಗೆ ಬಂತು, ಎಷ್ಟು ಗಟ್ಟಿ ಆಯಿತು. ಇಷ್ಟಾದರೆ ಸಾಕಲ್ವ ನಮಗೆ. ಇದು ಮತ್ತೆ ಆರಿದ ಮೇಲೆ ತುಂಬಾ ಗಟ್ಟಿ ಆಗುತ್ತೆ. ನಮ್ಮ ಚಾನಲ್ನ ಆದಷ್ಟು ಜನರಿಗೆ ಶೇರ್ ಮಾಡಿ ಪ್ಲೀಸ್. ನಿಮ್ಮಿಂದ ಅದೊಂದು ಹೆಲ್ಪ್ ಆಗುತ್ತೆ. ಎಷ್ಟು ಶೇರ್ ಮಾಡ್ತೀರೋ ಅಷ್ಟು ನಮಗೂ ಒಳ್ಳೆಯದು ಫ್ರೆಂಡ್ಸ್. ಒಂದು ಬಡವರ ಮಕ್ಕಳ ನಿಮ್ಮಿಂದ ಆದ್ರೂ ಈ ಥರ ಒಂದು ಸಹಾಯ ಆಗಲಿ ನಮಗೆ ಅಂತ ಕೇಳ್ಕೊತಾ ಇದ್ದೀನಿ. ಇದು ಬ್ರೆಡ್ ಒಟ್ಟಿಗೆ ತುಂಬ ಚೆನ್ನಾಗಿರುತ್ತೆ, ಚಪಾತಿ ಒಟ್ಟಿಗೆ ಸೂಪರ್ ಆಗಿರುತ್ತೆ. ಆರಿದ ಮೇಲೆ ನೋಡಿ ಎಷ್ಟು ಗಟ್ಟಿ ಬಂದಿದೆ. ನಿಮಗೆ ಇನ್ನೂ ಏನಾದರೂ ತಿಳುವಾಗಿ ಬೇಕಂದ್ರೆ ಬೇಗನೆ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ನಾನು ಜಾಸ್ತಿ ಇದನ್ನು ಚಪಾತಿಗೆ ಹಚ್ಚಿಕೊಡ್ತೇನೆ ಮಕ್ಕಳಿಗೆ. ಬ್ರೆಡ್ಗಿಂತ ಚಪಾತಿಗೆ ಒಳ್ಳೇದು ಅಂತೇಳಿ ಚಪಾತಿಗೆ ಹಚ್ಚಿ ಕೊಡ್ತೇನೆ ನಾನು ಇಲ್ಲಿಗ. ಅದಕ್ಕಾಗಿ ಸ್ವಲ್ಪ ಗಟ್ಟಿ ಮಾಡಿದ್ದೀನಿ. ನನ್ನ ಹತ್ರ ಕಾಜಿನ ಬಾಟಲ್ ಇರಲಿಲ್ಲ. ಕಾಜಿನ ಬಾಟಲ್ ಇದ್ರೆ ಆದಷ್ಟು ಅದರಲ್ಲೇ ಹಾಕೊಳ್ಳಿ ನೀವು. ಕಾಜಿನ ಬಾಟಲಲ್ಲಿ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಇಲ್ಲ ಅನ್ನೋ ಕಾರಣಕ್ಕೆ ಇತ್ತು ಒಂದು ಎರಡು ಮೂರು ಬೇರೆ ಇದಕ್ಕೆ ಯೂಸ್ ಮಾಡಿದ್ದೇನೆ. ತರಬೇಕಾಗಿತ್ತು, ತಂದಿಲ್ಲ ಫ್ರೆಂಡ್ಸ್. ಅದಕ್ಕಾಗಿ ನೀವು ಎಷ್ಟು ಜನರಿಗೆ ಶೇರ್ ಮಾಡ್ತೀರೋ ನಾನು ಕೂಡ ಆದಷ್ಟು ಬೇಗ ಕಾಜಿನ ಬಾಟಲ್ಗಳನ್ನ ತರಿಸ್ತೇನೆ. ಈಗ ಇದನ್ನು ಎತ್ತಿಟ್ಕೋತೇನೆ. ಇಲ್ಲಿ ನಾನು ಒಂದು ನಾಲ್ಕು ಬ್ರೆಡ್ಡನ್ನು ತಗೊಂಡಿದ್ದೇನೆ ನೋಡಿ, ಒಂದು ನಾಲ್ಕು ಬ್ರೆಡ್ಡು. ಅದಕ್ಕೆ ಒಂದು ಬ್ರೆಡ್ಡಿಗೆ ನಾನಿಲ್ಲಿ ಜಾಮ್ ಹಚ್ಚಿ ನಿಮಗೆ ತೋರಿಸ್ತೇನೆ. ಜಾಮ್ ನೋಡಿ, ಒಂದು ಬ್ರೆಡ್ಡಿಗೆ ಇಲ್ಲಿ ಹಚ್ಚಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಸೂಪರ್ ನೋಡಿ. ನಾನು ಚಪಾತಿಗೆ ಹಚ್ಚಿ ತೋರಿಸ್ಬೇಕಂದೆ, ಮತ್ತೆ ಬ್ರೆಡ್ ಇತ್ತು, ಬ್ರೆಡ್ಡಿಗೆ ಹಚ್ಚಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಚಪಾತಿಗಂತೂ ಇದು ತುಂಬಾನೇ ಇನ್ನೂ ಚೆನ್ನಾಗಿರುತ್ತೆ ಬ್ರೆಡ್ಗಿಂತಲೂ ಅಲ್ವಾ. ನೋಡಿ ಈಗ ಇದೇ ಥರ ಈಗ ನಾನೀಗ ಬ್ರೆಡ್ಡಿಗೆ ಫುಲ್ ಹಚ್ತೇನೆ. ಇಲ್ಲಿ ನೀವು ಬೇಕಾದ್ರೆ ಇನ್ನೂ ಒಂದು ಬ್ರೆಡ್ ತಗೋತಿರಲ್ಲ, ಎರಡೂ ಸೈಡ್ ಹಚ್ಕೊಂಡು ಎರಡೂ ಬ್ರೆಡ್ಡಿಗೆ ಹಚ್ಕೋಬಹುದು. ನಾನಿಲ್ಲಿ ಒಂದು ಬ್ರೆಡ್ಡಿಗೆ ಹಚ್ಚಿ ಒಂದು ಬ್ರೆಡ್ಡನ್ನು ಮೇಲ್ಗಡೆ ಇಡ್ತೇನೆ. ಇದೇ ಥರ ಈಗ ನಾಲ್ಕು ಬ್ರೆಡ್ಡಿಗೂ ಇದನ್ನ ಮಾಡಿದ್ದೇನೆ. ಇದನ್ನ ನಿಮಗೆ ಈಗ ಕಟ್ ಮಾಡಿ ಕೂಡ ತೋರಿಸ್ತೇನೆ, ಕಟ್ ಮಾಡಿ ಯಾವ ಥರ ಬಂದಿದೆ ಅಂತೇಳಿ. ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರ್ ನೋಡಿ. ನಾವು ನೇರಳೆ ಹಣ್ಣನ್ನು ನೇರಳೆ ಹಣ್ಣಿನ ಸೀಸನಲ್ಲಿ ಮಾತ್ರ ತಿನ್ನುವಂಥದ್ದಲ್ಲ, ಈ ಥರ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಾದಾಗಾದ್ರೂ ನೇರಳೆ ಹಣ್ಣು ತಿನ್ಬೋದು. ಆರೋಗ್ಯಕ್ಕಷ್ಟೇ ಒಳ್ಳೇದು, ಶುಗರ್ದವ್ರಿಗಂತೂ ಇನ್ನೂ ಒಳ್ಳೇದಿದು. ಸಕ್ಕರೆ ಕಮ್ಮಿ ಹಾಕೊಳ್ಳಿ ಶುಗರ್ದವ್ರಿದ್ರೆ, ಇಷ್ಟೊಂದು ಹಾಕ್ಲಿಕ್ಕೆ ಹೋಗ್ಬೇಡಿ. ಒಂದು ಮಿನಿಮಮ್ 1 ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ರೆ ಸಾಕು. ವಿಡಿಯೋ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ರೆಸಿಪಿ ಇನ್ನೊಂದು ಯಾವುದಾದ್ರೂ ಹೊಸ ರೆಸಿಪಿ ಬೇಕಂದ್ರೆ.